Hello, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೇನೆ ನಾನು. ಹಾಗೆ ಇವತ್ತು ನಾವು ಎಲ್ಲಿಗೆ ಹೋಗ್ತಿದ್ದೀವಿ ಅಂತ ಗೆಸ್ ಮಾಡಿ ನೀವೇ. ಹಾಗೆ ನನ್ನ ಚಾನಲ್ನ ಯಾರೆಲ್ಲ subscribe ಮಾಡ್ಕೊಳ್ಳಿಲ್ವೋ ಬೇಗ ಹೋಗಿ subscribe ಮಾಡ್ಕೊಳ್ಳಿ. ಮತ್ತು ಈಗಾಗಲೇ ನನ್ನ ಚಾನಲ್ನ subscribe ಮಾಡ್ಕೊಂಡಿರೋರಿಗೆ ತುಂಬ ಹೃದಯದ ಧನ್ಯವಾದಗಳು. ಇವತ್ತು ನಾವು ಎಲ್ಲಿಗೆ ಹೋಗ್ತಿದ್ದೀವಿ ಅಂದರೆ, ಸಿದ್ದಾಪುರದಲ್ಲಿ ಹಲಸು ಮತ್ತು ಹಣ್ಣುಗಳ ಮೇಳ ಬಂದಿದೆ. ಶುಕ್ರವಾರ, ಶನಿವಾರ, ಭಾನುವಾರ ಮೂರು ದಿನ ಇರುವಂಥದ್ದು. ಅಲ್ಲಿಗೆ ಬಂದಿದ್ವಿ ಇವತ್ತೆಲ್ಲ. ಹಾಗೆ ಇಲ್ಲಿ ಚೆನ್ನಾಗಿದೆ, ಅಡ್ಡಿಲ್ಲ. ಹಾಗೆ ತುಂಬ ಅಂದರೆ ತುಂಬ ಜನ ಇದ್ದಿದ್ರು. ಐಟಮು ಎಲ್ಲ ಅಡ್ಡಿಲ್ಲ, ಚೆನ್ನಾಗಿದ್ದಿತ್ತು. ಆದ್ರೆ ಕೆಲವುದಕ್ಕೆ ಮಾತ್ರ ರೇಟ್ ತುಂಬಾ ಕಾಸ್ಟ್ಲಿ ಅನಿಸುತ್ತೆ. ಇಲ್ಲಿ ಬಳೆ ಇತ್ತು ಕಣೆ, ಅದಕ್ಕೆ ಒಂದು ನಾಲ್ಕು ಜೊತೆ ಬಳೆಗೆ, ನಾಲ್ಕು ಜೊತೆ ಅಂದರೆ ನಾಲ್ಕು ಬಳೆಗೆ ನೂರು ರೂಪಾಯಿ ಅದಾದ್ರು ಕೊಡ್ಲಕ್ಕಂತ ಅನಿಸ್ತು, ಬಟ್ ಚೆನ್ನಾಗಿದೆ. ಈ ಟಾಪಿಗೆಲ್ಲ ಇನ್ನೂರೈವತ್ತು, ನೂರೈವತ್ತು. ಅಡ್ಡಿಲ್ಲ ಅಡ್ಡಿಲ್ಲ ಅನಿಸ್ತು, ಬಟ್ ತಕೊಂಬ್ಕೊಯಿಲ್ಲ ನಾನು. ಅಡ್ಡಿಲ್ಲ, ಸುಮಾರಕ್ಕಿದ್ದಿತ್ತು, ಹೇಳುವಷ್ಟೇನು ಇಷ್ಟ ಆಗಲಿಲ್ಲ. ಈ ಟಾಪನ್ನು ಲಾಯ್ಕ್ ಇದ್ದಿತ್ತು ಕಣಿ, ತಕಣ್ಕನ್ಸ್ತಾ ರೇಟ್ ಜಾಸ್ತಿ ಮತ್ತು ಕಲ್ಲರೂ ಲೈಕ್ ಇರಲಿಲ್ಲ ಅಷ್ಟೆ. ಇಲ್ಲಿ ನನ್ನ ಮಗಿಗೆ ಒಂಚೂರು ಆಟ ಸಾಮಾನು ತಕೊಂಬಾಣಿಕೆ ಬಂತು. ಒಂದಲ್ಲಿ ಇದ್ದಿತ್ತು, ಈಗ ತೋರತ್ ಕಣಿ. ಓ ಇದೆ ದೊಡ್ಡದಿತ್ತಲ್ಲ, ಅದಕ್ಕೆ ಇನ್ನೂರೈವತ್ತು ರೂಪಾಯಿ ಅಂದರು ಅಷ್ಟು ಸಣ್ಣ ಗೊಂಬೆಗೆ. ಅದು ಪಟ್ಟ ಹಾಳಾತ್ತೆ, ಕೀ ಕೊಡೋದಲ್ಲ, ಬ್ಯಾಟ್ರಿ ಇದ್ದಿರ ಅಡ್ಡಿಲ್ಲ ಇದ್ದಿತ್ತು. ಎಲ್ಲ ಹಾಕಿ ಲಾಯ್ಕ ತಿರುಗ್ತಿತ್ತು. ಎಲ್ಲ ಮೊಬೈಲ್ ಕವರೆಲ್ಲ ಇದ್ದಿತ್ತು, ಕಾಮ್ ಕೊಯ್ಲ ಮತ್ತು ಮೊಬೈಲ್ ಕವರೆಲ್ಲ ಇತ್ತಲ್ಲ, ಹಂಗೆ ಕಾಮ್ ಕೊಯ್ಲ ಲೈಕ್ ಲೈಕ್ ಇದ್ದಿತ್ತು ಮಾತ್ರ. ಎಲ್ಲ ಆಯ್ಕಿತ್ತು. ಗಿಡ ಎಲ್ಲ ತಗೊಂಡ್ರಮ್ಮ, ಅಂದರೆ ಬೀಜ ಬೀಜ ಲೈಕ್ ಲೈಕ್ ಇದ್ದಿತ್ತು. ಹಾಗೆ ಹೂವಿನ ಗಿಡ ಬೇರೆಲ್ಲ ಇರುತ್ತಲ್ಲ, ಅದನ್ನೆಲ್ಲ ತಗೊಂಡ್ರು. ಇದು ಈ ಫ್ಯಾನಿಗೆ ನಾನ್ನೂರೈವತ್ತು ಐನೂರು ರೂಪಾಯಿ ಅಂದರು. ಬಾ ಕಡೆ ಸುಮ್ಮನೆ ಕಾಂತ ತಗೊಂಡ್ಲ. ಎಲ್ಲೂ ಎಲ್ಲ ಅಷ್ಟೇ. ಈ ಗಿಡ ಎಲ್ಲ ಕಂಡ್ರೆ ಮುನ್ನೂರೈವತ್ತು ರೂಪಾಯಿ ಎಲ್ಲ ಅಂದರು. ಮತ್ತು ಅದಕ್ಕೆ ಸುಮ್ಮನೆ ಇಕ್ಕೊಂಡು ಮಾವಿನ ಹಣ್ಣನ್ನು ತಗೊಂಡು ಬಂತ. ಕಡೆಗೆ ಅಲ್ಲಿ ಜಿಲೇಬಿ ಒಂಚೂರು ತಗೊಂತ. ಜಿಲೇಬಿ ಎಲ್ಲ ಲೈಕ್ ಲೈಕ್ ಇದ್ದಿತ್ತು. ಈಗಲ್ಲೇ ಒಳಗೆ ಒಂದು ಸ್ವಲ್ಪ ಕ್ಲಿಪ್ಪೆಲ್ಲ ಇದ್ದಿತ್ತು, ಇಪ್ಪತ್ತು ಇಪ್ಪತ್ತು ರೂಪಾಯಿದು ಲೈಕ್ ಲೈಕ್ ಇತ್ತು ಕ್ಲಿಪ್ ಕಿವಿ ಇದೆಲ್ಲ ತಗೊಂಡು ಬಂತು. ಕಡೆಗೆ ಹೊರಗೆ ಬಂದು ಅಲ್ಲೇ ಮಸಾಲೆ ಪೂರಿ, ಗೋಬಿ, ಪಾನಿಪುರಿ ಎಲ್ಲ ತಿನ್ಕೊಂಡು ಬಂತು ಸೀದಾ. ಅವರು ಗೋಬಿ ಮಾತ್ರ ಸಖತ್ತಿದ್ದಿತ್ತು. ನೀವು ಅಲ್ಲಿ ಹೋಗಿ ಟೇಸ್ಟ್ ಮಾಡಿ ಕಾಣಿ. ಈಗೆಲ್ಲ ತಕೊಂಡು ಮನೆಗೆ ಹೊರಡ್ತು. ಯಾರೂ ಅಡ್ಡಿಲ್ಲ, ಅಷ್ಟೇನು ಹೇಳುವಷ್ಟೇನು ಇಷ್ಟ ಇರಲಿಲ್ಲ. ಗಿಡಗಳಿಗೆ ಮಾತ್ರ ಸಖತ್ ರೇಟ್ ಅನ್ಸುತ್ತೆ. ಮುನ್ನೂರೈವತ್ತು, ನೂರೈವತ್ತು, ನೂರೈವತ್ತು ರೂಪಾಯಿ ಕೊಟ್ಟರೆ ನಮ್ಮ ಮನೆ ಬಾಗಿಲಿಗೆ ಬತ್ತು ಗಿಡ. ಅಲ್ಲಿಗೆಲ್ಲ ಎಂತಕ್ಕೆ ತಕೊಂಬಂದೆ ನಡಕಿ ಸುಮ್ಮನೆ ಬಂತು.
ನಮ್ಮ ಸಿದ್ದಾಪುರ ಪ್ಯಾಟಿ ಎಷ್ಟು ಚಂದ ಇತ್ತು ಕಾಣಿ. ನೀವ್ಯಾರು ಸಿದ್ದಾಪುರಕ್ಕೆ ಬದಿ ಬಂದರೆ ಈಗ ಒಂದು ಇತ್ತು ಹೋಟ್ಲು ತೋರಿಸ್ದೆ ಅಲ್ಲ ಚಾಟ್ಸ್, ಅಲ್ಲೂ ಗೋಬಿ ತಗೊಂಡು ಟೇಸ್ಟ್ ಮಾಡಿ ಕಾಣಿ. ಪಾರ್ಸಲ್ ತಗೊಂಡ್ರೆ ಅಷ್ಟೇನು ಚಂದ ಇದ್ದಿಲ್ಲ, ಅಲ್ಲೇ ತಗೊಂಡ್ರೆ ಲಾಯ್ಕೆ ಬಂತು. ಮತ್ತು ಈ ಹಾಡು ಕೇಳ್ತಾ ಬಂದೆ, ಇಂಚರವೇ ಇಂಚರವೇ ಅಂತ. ಅದು ಸಖತ್ ಸಖತ್ ಇತ್ತು ಆ ಸಾಂಗ್. ನೀವೆಲ್ಲ ಕೇಳಿರಿ ಅಲ್ಲ, ನನ್ನ ಫೇವ್ರೆಟ್ ಸಾಂಗ್, ಚಂದ ಇತ್ತು ಸಾಂಗ್, ಕೇಳ್ತಾನೇ ಅಷ್ಟು ಲಾಯ್ಕ್ ಇತ್ತು. ನನ್ನೊಟ್ಟಿಗೆ ಈ ಸಾಂಗ್ ಅಂದರೆ ಇಷ್ಟ. ಹಾಗೆ ಎಲ್ಲ ಮಾತಾಡ್ತಾ ಮಾತಾಡ್ತಾ ಮನೆ ಹತ್ರ ಬಂದೆ. ಹಾಗೆ ನನ್ನ ಚಾನಲ್ನ ಲೈಕ್, share, comment ಹಾಗೆ subscribe ಮಾಡ್ಕೊಳ್ಳಿ. Bye bye, take care.